ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಕ್ರೇಡಿಟ್ ಕಾರ್ಡ್ ಸಾಲ ಮತ್ತು ಸಾವು. ಏನಪ್ಪ ಇದು ವಿಶೇಷವಾದಂಥ ಒಂದು ಶೀರ್ಷಿಕೆ ಅಂತ ಹೇಳ್ತಾ ಇದ್ದೀರಾ? ನಾವು ತಿಳ್ಕೊಳ್ಳೋಣ ಸುದೀರ್ಘವಾಗಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ಹಾಗೆ ಈ ವಿಡಿಯೋನ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿವಾರದವರಿಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸೋದಾದರೆ, ಸರ್ವೇ ಸಾಮಾನ್ಯವಾಗಿ 20 ವಯಸ್ಸು, 25 ವಯಸ್ಸು, ಕಾಲೇಜು ಡಿಗ್ರಿ ಮುಗಿಸಿದ ಬಳಿಕನೇ ಯಾರು ಬೇಕಾದರೂ ಕ್ರೇಡಿಟ್ ಕಾರ್ಡನ್ನು ಅಪ್ಲೈ ಮಾಡ್ಬೋದು ಅನ್ನುವಂಥ ಒಂದು ಹಂತಕ್ಕೆ ನಾವು ತಲುಪಿದ್ದೇವೆ. ಒಂದು ಕಾಲಘಟ್ಟದಲ್ಲಿ, ಆಗಿನ ಒಂದು ಸಮಯದಲ್ಲಿ, ಒಂದು 90ರ ದಶಕದ ಒಂದು ಆಸುಪಾಸಿನಲ್ಲಿ ನೋಡೋದಾದರೆ, ಸಾಲವನ್ನು ನೀಡಬೇಕು ಅಂತಂದರೆ ಆಗಿನ ಒಂದು ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಒಂದಾದಂತಹ ಈಗಲೂ ಇರುವಂತಹ HDFC bank ಏನು ಮಾಡಿತ್ತು, 40 ವಯಸ್ಸಿನ ಮೇಲ್ಪಟ್ಟವರಿಗೆ ಪರ್ಸನಲ್ ಲೋನನ್ನು ಅಥವಾ ವೈಯಕ್ತಿಕ ಸಾಲವನ್ನು ನೀಡುವಂಥ ಒಂದು ಸೌಕರ್ಯವನ್ನು ಸೃಷ್ಟಿಸಿತ್ತು. ಕಾರಣ ಏನು ಅಂದರೆ, ಆಗ ಸೇವಿಂಗ್ಸಿನ ಬಗ್ಗೆ, ಸೇವಿಂಗ್ಸಿನ ಒಂದು ಉತ್ತೇಜನ ಜನರಲ್ಲಿ, ಬಹಳಷ್ಟು ಜನರಲ್ಲಿ ಹಣವನ್ನು ಕೂಡಿಡಬೇಕು, ಸೇವ್ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನೋಡೋದಾದರೆ, ಈ ಜೆನ್ಜಿ ಅಂತ ಕರೆಯಲ್ಪಡುವಂತಹ 2000 ವರ್ಷದ ನಂತರ ಜನಿಸಿದಂತಹ ಎಲ್ಲರೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಸಾಲವನ್ನು ಮತ್ತು ಯೋಲೋ ಮನಸ್ಥಿತಿ, you only live once ಅನ್ನುವಂಥ ಒಂದು ಕಾನ್ಸೆಪ್ಟಿನ ಅಡಿಯಲ್ಲಿ ಹಣವನ್ನು ಖರ್ಚು ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವರು ಸಾಲವನ್ನು ವಿಪರೀತವಾಗಿ ಮಾಡ್ತಾ ಇದ್ದಾರೆ. ಅದನ್ನು ಅನ್ಸೆಕ್ಯೂರ್ಡ್ ಸಾಲ ಅಂತ ನಾವು ಹೇಳ್ತೀವಿ ಈ ಪರ್ಸನಲ್ ಲೋನನ್ನು. ಹಾಗೆಯೇ ಈ ಒಂದು ಕ್ರೇಡಿಟ್ ಕಾರ್ಡ್ ಸಾಲನ ಸಹ ನಾವು ಅನ್ಸೆಕ್ಯೂರ್ಡ್ ಸಾಲ, ಯಾವುದೇ ರೀತಿಯಾಗಿ ಠೇವಣಿ ಆಗಿರಲಿ, ಆಸ್ತಿ ಆಗಿರಲಿ, ಅದನ್ನು ಅಲ್ಲಿ ಅಡಮಾನ ಇಟ್ಬಿಟ್ಟು ಸಾಲವನ್ನು ತೊಗೊಳ್ಳೋದಕ್ಕೆ ಇರೋದಿಲ್ಲ ಇದರಲ್ಲಿ. ಆದ್ದರಿಂದ ಈ ಅನ್ಸೆಕ್ಯೂರ್ಡ್ ಲೋನಿಗೆ ಬಡ್ಡಿಯ ಪ್ರಮಾಣ ಬಹಳ ಹೆಚ್ಚಾಗಿರುತ್ತೆ ಅನ್ನುವಂಥ ವಿಚಾರ. ಸೊ ಈ ಕ್ರೇಡಿಟ್ ಕಾರ್ಡ್ ಈಗ ಹೇಗೆ ಲಭ್ಯ ಆಗಿದೆ ಅಂದರೆ, ನೀವು ಪ್ರತಿಷ್ಠಿತ ಕಾಲೇಜಿನಲ್ಲಿ ಶಿಕ್ಷಣ ಮುಗಿಸಿದ್ರೆ ಸಾಕು, ಯಾವ ಬ್ಯಾಚ್ ಅಂತ ಹೇಳೋದರ ವಿವರಣೆಯನ್ನು ಕೊಟ್ಟರೆ ಒಂದು bank, ಪ್ರತಿಷ್ಠಿತ ಬ್ಯಾಂಕನ್ನ ಹೆಸರೇಳಕ್ಕೆ ಇಷ್ಟಪಡೋದಿಲ್ಲ, ನಿಮಗೆ ಕ್ರೇಡಿಟ್ ಕಾರ್ಡನ್ನು, ಆ ಕ್ರೇಡಿಟ್ ಕಾರ್ಡ್ ಸೌಲಭ್ಯವನ್ನು ನೀಡ್ತಾ ಇದ್ದಾರೆ ಅನ್ನುವಂಥ ಒಂದು ವಿಚಾರ. ಸೊ ಹೀಗಿರ್ಬೇಕಾದ್ರೆ ಎಲ್ಲರ ಬಳಿಯಲ್ಲೂ ಈ ಒಂದು ಸಾಲದ ಚೀಟಿ ಸಿಗ್ತಾ ಇದೆ, ಕ್ರೇಡಿಟ್ ಕಾರ್ಡ್ ಸಿಗ್ತಾ ಇದೆ. ಇಷ್ಟ ಬಂದಂಗೆ ಕನ್ಸ್ಯೂಮರ್ ಕ್ಯಾಪಿಟಲಿಸಮ್ ಅನ್ನುವಂಥ ಒಂದು ಸಿದ್ಧಾಂತನ ಎತ್ತಿ ಹಿಡಿತಾ ಇದೆ ಇಂದಿನ ಮಾಡರ್ನ್ ಫೈನಾನ್ಸ್. ಅದರಲ್ಲೂ ಬ್ಯಾಂಕಿಂಗ್ ವ್ಯವಸ್ಥೆ ಸಹ ಇದರ ಮೂಲಕ ಹೆಚ್ಚಿನ ಪ್ರಮಾಣದಲ್ಲಿ ಟ್ರಾನ್ಸಾಕ್ಷನ್ಸನ್ನು ಮಾಡ್ದಂಗೂ ಅವರಿಗೆ ಅದರ ಟ್ರಾನ್ಸಾಕ್ಷನ್ ಚಾರ್ಜಸ್ಗಳನ್ನು ಹಾಕುವಂಥ ಒಂದು ಸಾಧ್ಯತೆಗಳು ಸಹ ಇರುತ್ತೆ. ಯಾಕೆಂದರೆ ವ್ಯಾಪಾರ ವಹಿವಾಟುಗಳಲ್ಲಿ ಹೆಚ್ಚಿನಾಗಿ ತೊಡಗಿಸ್ಕೊಂಡಾಗ ಅದಕ್ಕೆ ಅನುಗುಣವಾಗಿ ಸೇವೆಗಳನ್ನು ನೀಡುತ್ತೆ. SMS ಚಾರ್ಜಸ್ನ ಹಾಕ್ಬೋದು ಬ್ಯಾಂಕ್ಗಳು. ಹಾಗೆಯೇ ಬಡ್ಡಿ ಸಹ ವಿಪರೀತವಾಗಿ ಹಾಕುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಆ 45 ದಿನದ ಒಂದು ಆ ಸಮಯ ಏನಿದೆ, ಆ ಸಮಯವನ್ನು ಸ್ಕಿಪ್ ಮಾಡಿಬಿಟ್ಟು ಕ್ರೇಡಿಟ್ ಕಾರ್ಡಿನ ಡ್ಯೂ ಕಟ್ಟಲಿಕ್ಕೆ ಆಗಲಿಲ್ಲ ಅಂದಾಗ 25ರಿಂದ 35% ಬಡ್ಡಿಯನ್ನು ವಿಧಿಸುತ್ತೆ ಅನ್ನುವಂಥ ವಿಚಾರ ಈ ಒಂದು ಕ್ರೇಡಿಟ್ ಕಾರ್ಡ್ ಕಂಪನಿಗಳು. ಅದರ ಮೂಲಕ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಇನ್ಕಮ್ ಜನರೇಟ್ ಆಗುತ್ತೆ ಅನ್ನುವಂಥ ವಿಷಯ. ಬರೀ 2%, 3% ಅನ್ನುವಂಥ ಒಂದು ಕ್ಯಾಶ್ ಬ್ಯಾಕಿಗೆ ತುಂಬ ಜನ ಸಿಲುಕಿಕೊಂಡು ಆ ಒಂದು ಸ್ಪೆಂಡಿಂಗ್ ಫ್ರೀ ಅಂತ ಹೇಳ್ತಾರೆ. ಹಾಗೆ ಶಾಪೋಹಾಲಿಕ್ಸ್ಗಳಾಗಿ ಅವರು ಬದಲಾವಣೆ ಆಗಿದ್ದಾರೆ. ಅದರ ಮೂಲಕ ಕಾರ್ಡ್ಗಳನ್ನು ಸ್ವೈಪ್ ಮಾಡ್ತಾ ಇದ್ದಾರೆ. ಇದರ ಮೂಲಕ ಡ್ಯೂ ಕಟ್ಟಲಾರದೆ ತಾವೆಲ್ಲರೂ ಸಹ ಒಂದು ಸಾಲದ ಸುಳಿಯಲ್ಲಿ ಸಹ ಈ ಸ್ಪೆಸಿಫಿಕ್ ಆದಂಥ ಜೆನ್ಝಿ ಅನ್ನುವಂಥ ಒಂದು ಸಮಾಜ ಏನಿದೆ ಅದು ಸಿಲುಕೊಂಡಿದೆ, ಯುವ ಸಮುದಾಯ ಅನ್ನುವಂಥ ಒಂದು ವಿಷಯ. ಇದು ಅಚ್ಚರಿ ಮತ್ತು ಆತಂಕಕಾರಿಯಾದಂಥ ಒಂದು ವಿಷಯವಾಗಿದೆ. ಯಾಕೆಂದರೆ ಇದೇ ರೀತಿಯಾದ ಪ್ಯಾಟರ್ನನ್ನು ನಾವು ಅಮೆರಿಕದಲ್ಲಿ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಅಲ್ಲೂ ಸಹ ಕ್ರೇಡಿಟ್ ಕಾರ್ಡ್ ಸಾಲ ವಿಪರೀತವಾಗಿದೆ, ಎಜುಕೇಷನ್ loan ವಿಪರೀತವಾಗಿದೆ. ಅಲ್ಲಿರುವಂಥ ಯಂಗ್ಸ್ಟರ್ಸ್ಗಳು ಎಜುಕೇಷನ್ ಲೋನನ್ನು ತೊಗೊಂಡು ಕ್ರೇಡಿಟ್ ಕಾರ್ಡ್ ಸಾಲವನ್ನು ಮಾಡಿಕೊಂಡು ತಮ್ಮ ಒಂದು ಜೀವನವನ್ನೇ ಆ ಕಂಪನಿಗಳಿಗಾಗಿ ದುಡಿಯುವಂಥ ಒಂದು ಹಂತದಲ್ಲಿ ಆ ಒಂದು ಮಾಡರ್ನ್ ಡೇ ಸ್ಲೇವರಿಯಾಗಿ ಅವರೆಲ್ಲ ಸಿಲ್ಕೊಂಡಿದ್ದಾರೆ ಅನ್ನುವಂಥ ಒಂದು ವಿಷಯ. ಆದ್ದರಿಂದ ಯಾವುದೇ ವಸ್ತುವನ್ನು ಯಾವಾಗ ತೊಗೊಬೇಕು, ಹೇಗೆ ತೊಗೊಬೇಕು, ಅದಕ್ಕೆ ಬ್ಯಾಕಪ್ ಪ್ಲ್ಯಾನ್ ಏನು, ಯಾವ ರೀತಿಯಲ್ಲಿ ನಾವು ಹಣವನ್ನು ಉಳಿಸ್ಬೇಕು, ಸೇವಿಂಗ್ಸ್ ಮೈಂಡ್ಸೆಟ್ಟು, ಈ ರೀತಿ ಯಾವುದೇ ಒಂದು ಮಾಹಿತಿ ಸಹ ತಕ್ಕ ಮಟ್ಟಿಗೆ ಜನರಲ್ಲಿ ಅದೊಂದು ಸೈಕಾಲಜಿಕಲಿ ಅದನ್ನು ಮಾಡಬೇಕು, ಉಳಿತಾಯವನ್ನು ಮಾಡಬೇಕು ಅನ್ನುವಂಥ ಮನಸ್ಥಿತಿಗಳಿಲ್ಲ. ಕಾರಣ ಏನು ಅಂದರೆ, ಒಂದು ಕಡೆ ಇನ್ಫ್ಲೇಷನ್ ಸಹ ಬಹಳ ಗಗನ ಎತ್ತರಕ್ಕೆ ಏರ್ತಾ ಇದೆ ಅನ್ನುವಂಥ ಒಂದು ಅಂಶ. ಆದ್ದರಿಂದ ಜನರ ಬಳಿಯಲ್ಲಿ ಪರ್ಚೇಸಿಂಗ್ ಪವರ್ ಕೂಡ ಕಮ್ಮಿ ಆಗ್ತಾ ಇದೆ. ಅವರ ಸಂಬಳ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗಲಿಲ್ಲ. ಆದ್ದರಿಂದ ಜನರು ಸಾಲದ ಮೊರೆಯಲ್ಲಿ ತಮ್ಮ ಜೀವನದ ಒಂದು ಬದುಕನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗೋದಕ್ಕೆ, ಅವರೊಂದು ಲೈಫ್ ಸ್ಟೈಲನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಈ ರೀತಿಯಾದಂಥ ಒಂದು ಸನ್ನಿವೇಶದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸಂಬಳ ಹೆಚ್ಚಾಗಿ ಪಡ್ಕೊಳ್ಳುವಂತಹ ಹಲವಾರು IT ಉದ್ಯಮಿಗಳು ಸಹ ಈ ರೀತಿ ಕ್ರೇಡಿಟ್ ಕಾರ್ಡ್ ಸಾಲದಲ್ಲಿ ಸಿಲುಕಿಕೊಂಡು ಅತ್ಯಂತ ಅಧಿಕ ಬಡ್ಡಿ ದರದಲ್ಲಿ ಸಿಲುಕಿಕೊಂಡು ತಮ್ಮ ಜೀವನವನ್ನೇ ಸಹ ತೇಯ್ತಾ ಇದ್ದಾರೆ ಈ ಕಾರ್ಡಿನ ಕಂಪನಿಗಳಿಗೆ ಅನ್ನುವಂಥ ವಿಷಯ. ಸೊ ಹೀಗಿರ್ಬೇಕಾದ್ರೆ ನೀವು ಕ್ರೇಡಿಟ್ ಕಾರ್ಡನ್ನು ಹೊಂದಿದ್ದು ಅನ್ಸೆಕ್ಯೂರ್ಡ್ ಲೋನಿನ ಮೂಲಕ ಸಾಲವನ್ನು ತೊಗೊಂಡಿರ್ತೀರ, ಅಥವಾ ಪರ್ಸ್ನಲ್ ಲೋನನ್ನು ಹೊಂದ್ಬಿಟ್ಟು ನೀವು ಸಾಲವನ್ನು ಮಾಡಿರ್ತೀರ. ಒಂದು ವೇಳೆ ನೀವು ಅಥವಾ ಯಾರೋ ಒಬ್ಬ XYZ ಅನ್ನುವಂಥ ಒಬ್ಬ ವ್ಯಕ್ತಿ, XYZ ಅನ್ನುವಂಥ ಒಬ್ಬ ವ್ಯಕ್ತಿ ಸಾಲವನ್ನು ಮಾಡಿರ್ತಾನೆ ಕ್ರೇಡಿಟ್ ಕಾರ್ಡ್ ತೊಗೊಂಡು, ಪರ್ಸ್ನಲ್ loan ತೊಗೊಂಡು ಅಂದರೆ ಆ ವ್ಯಕ್ತಿ ಸಾವನ್ನಪ್ಪಿದ್ರೆ ಆ ಸಾಲ ಯಾರು ಕಟ್ಟಬೇಕು, ಪರಿವಾರದವ್ರು ಕಟ್ಟಬೇಕಾ, ಯಾರು ಕಟ್ಟಬೇಕು ಅನ್ನುವಂಥ ಒಂದು ಸಮಸ್ಯೆ, ಒಂದು ಗೊಂದಲಗಳಿರುತ್ತೆ. ಆ ಗೊಂದಲಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋನೇ ಇದಾಗಿದೆ. ಪರ್ಸ್ನಲ್ loan ಮತ್ತು credit card loan unsecured loan ಆಗಿರೋದ್ರಿಂದ, ಆ ಒಬ್ಬ ವ್ಯಕ್ತಿಗೆ ಆ loan ಲಿಂಕ್ ಆಗಿರೋದ್ರಿಂದ ಆ ವ್ಯಕ್ತಿ ಸಾವನ್ನಪ್ಪಿದ ಬಳಿಕ ಆ ಒಂದು ಸಾಲ ಅಲ್ಲಿಗೆ ನಿಷ್ಪ್ರಯೋಜಕ ಅಂತ ಹೇಳಿ ಘೋಷಣೆ ಮಾಡಿ ಆ ಸಾಲವನ್ನು ಅಲ್ಲೇ ಮುಚ್ಚಾಕಲಾಗಿದೆ ಬ್ಯಾಂಕಿನ ವತಿಯಿಂದ. ಸೊ ಅದರಿಂದ ಪರಿವಾರಕ್ಕೆ, ಕುಟುಂಬದವರಿಗೆ, ಬೇರೆ ಯಾರಿಗೂ ಸಹ ಆ ಒಂದು ಸಾಲವನ್ನು ಕಂಟಿನ್ಯೂ ಆಗೋದಿಲ್ಲ ಅನ್ನುವಂಥ ವಿಚಾರ, ವೈಯಕ್ತಿಕ ಸಾಲ ಆಗಿರಲಿ ಅಥವಾ ಕ್ರೇಡಿಟ್ ಕಾರ್ಡ್ ಸಾಲ ಆಗಿರಲಿ ಅನ್ನೋಂಥ ಒಂದು ಅಂಶ. ಸೊ ಅದರಿಂದ ನೀವು ಕ್ರೇಡಿಟ್ ಕಾರ್ಡಲ್ಲಿ ಹೋಗಿ ಸಾಲನೇ ಮಾಡಬೇಕು ಅನ್ನೋದೇನಿಲ್ಲ. ಯಾಕಂದರೆ ಮತ್ತೆ ನಾನು ಹೇಳ್ದಂಗೆ ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿ ಕೊಡುವಂತಹ, ಕಟ್ಟುವಂತಹ ಒಂದು ಸಂಕಷ್ಟಕ್ಕೆ ನೀವು ಸಿಲ್ಕೊಂತೀರ. ಒಂದು ಉದಾಹರಣೆಗೆ ಹೇಳೋದಾದರೆ 6,000 ರೂಪಾಯಿಯಲ್ಲಿ ನೀವು ಡ್ಯೂನ ಕಟ್ಟಿಲ್ಲ, 6,000 ರೂಪಾಯಿ ಕ್ರೇಡಿಟ್ ಕಾರ್ಡ್ ಡ್ಯೂ ಅಂತಂದರೆ 25ರಿಂದ 35ರಷ್ಟು ಶೇಕಡದಷ್ಟು ಆ ಬಡ್ಡಿಯನ್ನು ನೀವು ಹಾಕಿದ್ರಿ ಅಂತಂದರೆ 45 ವರ್ಷದಲ್ಲಿ ಲೆಕ್ಕ ಹಾಕಿ ನೋಡಿದ್ರೆ ಎಷ್ಟೋ ಲಕ್ಷಗಳಾಗ್ತಾ ಹೋಗುತ್ತೆ ಅನ್ನುವಂಥ ಒಂದು ವಿಚಾರ. ಸೊ ಹೀಗಿರ್ಬೇಕಾದ್ರೆ ಅತ್ಯಂತ ಅಧಿಕ ಪ್ರಮಾಣದಲ್ಲಿ ಬಡ್ಡಿಯನ್ನು ಕಟ್ಕೊಳ್ತಾ ಜೀವನವನ್ನು ತೆಗೆದು ಕಷ್ಟಪಟ್ಟು ಸಂಕಷ್ಟದಲ್ಲಿ ಸಿಲುಕೊಂಡಂತಹ ಹಲವಾರು ಜನ ಈಗಲೂ ಸಹ ಸಿಲುಕೊಂಡಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ. ಅದರಿಂದ ಕ್ರೇಡಿಟ್ ಕಾರ್ಡ್ ತೊಗೊಳೋದಕ್ಕೂ ಮುಂಚೆ ಒಂದಕ್ಕೆ 10 ಬಾರಿ ಯೋಚನೆ ಮಾಡಿ, ನಮ್ಮ ಬಳಿ ಈ ಒಂದು ಕಾರ್ಡ್ ಮೂಲಕ ಪಡೆದುಕೊಳ್ಳುವಂಥ ವಸ್ತುಗೆ ಆ ವಸ್ತು ನಮಗೆ ಉಪಯೋಗವಾಗುತ್ತಾ, ಮತ್ತು ಕಟ್ಟುವಂಥ ಹಣ ಏನಿದೆ ನಮ್ಮ ಜೇಬಿನಿಂದ ಹೋಗುವಂಥ ಹಣ ಆಗಿರೋದ್ರಿಂದ ನಾನು ಆ ವಸ್ತುನ ತೊಗೊಬೋದಾ ಬೇಡವಾ ಅಂತೇಳಿ ಆ 48 ಅವರ್ ರೂಲ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ 48 ಅವರ್ ರೂಲ್ನ ನೀವು ಫಾಲೋ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನೀವು ವೈಯಕ್ತಿಕ ಸಾಲ ಮತ್ತು ಈ ಕ್ರೇಡಿಟ್ ಕಾರ್ಡ್ ಸಾಲನ ಮಾಡೋದಕ್ಕೆ ನೀವು ನಿರ್ಧಾರವನ್ನು ತಗೊಳ್ಳೋದಕ್ಕೆ ಯೋಚನೆ ಮಾಡಿ. ಹಾಗೆ ಇನ್ನೊಂದು ಅಂಶ ಏನು ಅಂತಂದರೆ, ಬೇರೆಯವರಿಗೋಸ್ಕರ, ಸಮಾಜಕ್ಕೋಸ್ಕರ, ನೆಂಟರಿಗೋಸ್ಕರ, ಸ್ನೇಹಿತರಿಗೋಸ್ಕರ ಅಂಥೇಳಿ ನನ್ನ ಜೀವನ ಶೈಲಿನ ನಾನು ಉತ್ತಮವಾಗಿ ತೋರಿಸ್ಕೊಬೇಕು, ಬದುಕು ನಂದು ಚೆನ್ನಾಗಿದೆ ಅಂತೇಳಿ ತೋರಿಸ್ಕೊಬೇಕು ಅಂಥೇಳಿ ತೋರ್ಪಡಿಕೆಗೋಸ್ಕರ ಸಾಲವನ್ನು ಮಾಡಿ ಬದುಕುವಂತಹ ಎಷ್ಟೋ ಶ್ರೀಮಂತರಾಗಿ ತೋರಿಸುವಂತಹ ನಾಟಿಕೆಯ ಶ್ರೀಮಂತರುಗಳು ಅಂತ ಹೇಳ್ಬೋದು. ನಾಟಿಕೆಯ ಶ್ರೀಮಂತರುಗಳು ಬಡವರಾಗಿರುವಂಥ ಸನ್ನಿವೇಶಗಳನ್ನು ಸಹ ನಾವಿಲ್ಲಿ ಗಮನಿಸ್ಬೋದು. ಅದೇ ರೀತಿಯಲ್ಲೇ ಭಾಳಷ್ಟು ಜನ ಬಡ್ಡಿಗೆ ಚಕ್ರ ಬಡ್ಡಿಯನ್ನು ಕಟ್ಕೊಂಡು ಈ ಕ್ರೇಡಿಟ್ ಕಾರ್ಡ್ ಸುಳಿ ಅಲ್ಲದೇ ಬೇರೆ ಬೇರೆ ರೀತಿಯಾಗಿ ಸಹ ಮೈಕ್ರೋ ಫೈನಾನ್ಸ್ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಸಿಲುಕೊಂಡು ಹಣವನ್ನು ಕಟ್ಕೊಂಡು ಲ್ಯಾವಿಶ್ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಿದ್ದೀವಿ ಅಂತೇಳಿ ಸಮಾಜಕ್ಕೆ ತೋರಿಸುವಂಥ ರೀತಿಯಲ್ಲಿ ತೋರಿಸ್ಕೊಂಡು ಕೊನೆಗೆ ಆ ಹೊರೆನ ತಡ್ಕೊಳ್ಳಲಾದೆ ಆ ಆತಂಕಕ್ಕೆ ಒಳಗಾಗುವಂತಹ ಹಲವಾರು ಜನ ತಮ್ಮ ಜೀವನವನ್ನೇ ತ್ಯಾಗ ಮಾಡುವಂಥ ಒಂದು ಸನ್ನಿವೇಶದಲ್ಲೂ ಸಹ ಸಿಲುಕೊಂಡಂತಹ ಒಂದು ನಿದರ್ಶನಗಳಿವೆ. ಅದರಿಂದ ಸಾಲ ಮಾಡೋದಕ್ಕೂ ಮುಂಚೆ ಒಂದಕ್ಕೆ 10 ಬಾರಿ ಯೋಚನೆ ಮಾಡಿ, ಅದಕ್ಕೆ ನೀಡ್ಸ್ ಆ್ಯಂಡ್ ವಾಂಟ್ಸ್ ಅನ್ನೋದರ ಮೂಲಕ ನೀವು ಸಾಲವನ್ನು ಮಾಡೋದಾ ಬೇಡವಾ ಅನ್ನೋದ್ರ ಬಗ್ಗೆ ನೀವು ನಿರ್ಣಯನ ತಗೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ನಿಮ್ಮ ಸಂದೇಶ.